ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ, ಹೇಳಿ ಸರ್.
ಸರ್, ಒಂದು Maruti Suzuki Super Carry ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಸರ್, ಹೌದು.
ಎಷ್ಟು ಮಾಡಲ್ ಇದು?
ಏನು ಸರ್?
ಮಾಡಲು ಗಾಡಿ?
ಸರ್, ಮಾಡಿ ಸರ್, ಎರಡು ಸಾವಿರ ಇಪ್ಪತ್ತು ಸರ್ ಅದು.
ಎರಡು ಸಾವಿರದ ಇಪ್ಪತ್ತಾ?
ಹ್ಞೂ, ಎರಡು ಸಾವಿರ ಇಪ್ಪತ್ತು sir, end August sir.
Owner?
Owner single owner sir ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಇದೆ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್, ಲೋನು ಒಂದು ಒಂದು ಲಕ್ಷ ರೂಪಾಯಿ ಇದೆ ಸರ್ ಅದು.
ಒಂದು ಲಕ್ಷ ಲೋನ್ ಇದೆಯಾ?
ಹೌದು ಸರ್.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್ ಬೇಕಾದ್ರೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ಹ್ಞೂ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್, ಇಪ್ಪತ್ತು ಸಾವಿರ ನಾನ್ನೂರು ಕಿಲೋಮೀಟರ್ ಐತೆ ಸರ್.
ಇಪ್ಪತ್ತು ಸಾವಿರದ
ನಾನ್ನೂರು ಕಿಲೋಮೀಟರ್ ಇದೆ ಅಷ್ಟೇ ಸರ್.
ಇಪ್ಪತ್ತು ಸಾವಿರದ ನಾನ್ನೂರು ಇದೆಯಾ?
ಹೌದು ಸರ್, ಹೌದು.
ಪೆಟ್ರೋಲ್ ಡೀಸೆಲ್ ಅಣ್ಣ ಇದು?
ಸರ್, ಪೆಟ್ರೋಲ್ ಸರ್ ಅದು.
ಪೆಟ್ರೋಲ್ ಎಷ್ಟು ಕೊಡ್ತದೆ ಮೈಲೇಜು?
ಸರ್, ಅದು ಹದಿನಾಲ್ಕು ಹದಿನೈದು ಒಳಗೆ ಬರುತ್ತೆ ಸರ್ ಅದು. ಹದಿಮೂರಿಂದ ಹದಿನಾಲ್ಕು ಬರುತ್ತೆ ಸರ್ ಅದು. ಹದಿನಾಲ್ಕು ಅಂತ ಬರುತ್ತೆ, ಹದಿನೈದರ ಒಳಗೆ ಇರುತ್ತೆ ಸರ್, ಅಷ್ಟು ಬರುತ್ತೆ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಎಕ್ಸ್ಟ್ರಾ ಪಿಂಡಿಗೆ ಏನಿಲ್ಲ ಸರ್, ಅದು ಬಾಡಿ ಕಟ್ಸಿದೆ ಸರ್, ಅದು ಬಾಡಿ ಕಟ್ಸಿದೆ ಅಷ್ಟೇ. ಎಕ್ಸ್ಟ್ರಾ ಪಿಂಡಿಗೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ಲ?
ಆ ಥರ ಏನಿಲ್ಲ ಸರ್, ಆ ಥರದ್ದು ಏನು ಮಾಡಿಸಿಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಏನು ಸರ್?
ಲೊಕೇಶನ್ ಗಾಡಿ ಐತೆ?
ಸರ್, ದಾವಣಗೆರೆ ಸರ್, ನಮ್ಮ ದಾವಣಗೆರೆ ಬರುತ್ತೆ, ದಾವಣಗೆರೆಯಲ್ಲೇ.
ದಾವಣಗೆರೆ.
ಹಾಂ ಸರ್.
ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಲೋಕಲ್ ಲೋಕಲ್ ಸರ್, ದಾವಣಗೆರೆ ಲೋಕಲಲ್ಲಿದೆ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಗಾಡಿಗೆ ಒಂದು ಮೂರು ಎಪ್ಪತ್ತು ಮೂರು ಎಂಬತ್ತು ಹೇಳ್ತೀವಿ ಸರ್.
ಮೂರು ಎಪ್ಪತ್ತು?
ಮೂರು ಎಂಬತ್ತು ಹೇಳ್ತೀವಿ sir.
ಮೂರು ಎಂಬತ್ತು ಹೇಳ್ತೀರಾ. ಮಾಡಲ್ ಟ್ವೆಂಟಿ ಟ್ವೆಂಟಿನಾ?
Twenty sir, twenty ಎಂಟು ಸರ್ ಅದು.
ಟ್ವೆಂಟಿ ಎಂಡಿಂಗು. ಓನರ್ಶಿಪ್ ಎಷ್ಟಂದರೆ?
ಹ್ಞೂ ಸರ್, ಎಂಟು. ಏನು ಸರ್?
ಓನರ್ ಎಷ್ಟಾಗಿದೆ ಅಂದರೆ?
ಒಂದು ಸಿಂಗಲ್ ಅಂದ್ರೆ ಸರ್ ಅದು.
ಸಿಂಗಲ್ ಓನರ್ ಐತೆ. ಹ್ಞೂ ಎಷ್ಟು ಹೇಳ್ತೀರಾ ರೇಟು?
ಹೌದು ಸರ್. ಸರ್, ಮೂರು ಎಪ್ಪತ್ತು ಹೇಳ್ತೀವಿ ಸರ್ ಫೈನಲ್.
ಮೂರು ಎಪ್ಪತ್ತು. ಒಂದು ಫೈನಲ್ ಅಣ್ಣ?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಮೂರುವರೆಗೆ ಬಿಟ್ಟು ಕೊಡ್ತೀವಿ ಸರ್.
ಮೂರುವರೆ ಫೈನಲಾ?
ಹೌದು ಸರ್, ಮೂರುವರೆಗೆ ಫೈನಲ್ ಕೊಡ್ತೀವಿ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ.
ಟೈರ್ ಮಾತ್ರ ಎಪ್ಪತ್ತೈದು ಪರ್ಸೆಂಟ್ ಇದೆ ಸರ್. ಅಂದರೆ ನಾವು ಒಂದು ನಾವು ಬಾಡಿಗೆ ಮಾಡಿಲ್ಲ ಸರ್, ಅದರಿಂದ ಓನ್ ಇಟ್ಕೊಂಡಿದ್ದು ಅಷ್ಟೇ ಸರ್ ಅದು.
ಹಾಂ ಹಾಂ
ಮನೆ ಯೂಸ್ಗೆ ಅಷ್ಟೇ, ಏನು ಬಾಡಿಗೆ ಏನು ಓಡಿಸಿಲ್ಲ ಸರ್, ಇಲ್ಲಿ ಬಾಡಿಗೆ ಏನು ಓಡಿಸಿಲ್ಲ ಸರ್, ನಾವು ಓನ್ ಯೂಸಿಗೆ ಇಟ್ಟಿದ್ದು.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಟೈರ್ಲ ಒಂದು ಎಪ್ಪತ್ತೈದು ಪರ್ಸೆಂಟ್ ಇದೆ, ಸ್ಟೆಪ್ನಿ ಹೊಸದಿದೆ ಸರ್.
ಹ್ಞೂ ಹ್ಞೂ
ಗಾಡಿ ಬಂದು ಚೆಕ್ ಮಾಡಿ ಕಳಿಸಿ ಸರ್, ಏನು ಗಾಡಿದು ಏನು ಪ್ರಾಬ್ಲಮ್ ಇಲ್ಲ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯಿತು, ಮಾಡಿಕೊಡಿ ಸರ್, ನಮ್ಮ ಕಡೆಯಿಂದ ಬಂದು ಮಾಡಿಕೊಡಿ.
Thank you. ಓಕೆನಾ.
Okay sir.